The next category is for the New Indian Times South Indian Media Awards 2024, Best Anchor Mail Canada, and the award goes to Best Anchor Mail Canada, e Precious Dihok Tairodu. ಬೆಸ್ಟ್ ಆಂಕರ್ ಮೇಲ್ ಕನ್ನಡ ರಂಜಿತ್ ಸಿರಿಯಾ ವಸಂತ್ ಕುಮಾರ್ ಪ್ರಜಾ ಟಿವಿ ಬರಬೇಕು ದಯವಿಟ್ಟು ಜೋರಾದ ಚಪಾಳಿ ಬರಲಿ ಬೆಸ್ಟ್ ಆಂಕರ್ ಮೇಲ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ ರಂಜಿತ್ ಶಿರಿಯಾರ್ ರಿಪಬ್ಲಿಕ್ ಕನ್ನಡ ಅದೇ ರೀತಿಯಾಗಿ ವಸಂತ್ ಅವರು ಪಡೆದಿದ್ದಾರೆ ಕಂಗ್ರಾಚುಲೇಷನ್ ವಸಂತ್ ಸರ್ ಆ್ಯಂಡ್ ರಂಜಿತ್ ಶಿರಿಯಾರ್ ಅವರಿಗೆ ಹಲವು ಹೊಸ ನಿರೂಪಕರಿಗೆ ಸ್ಫೂರ್ತಿ ನಮ್ಮ ರಂಜಿತ್ ಶಿರಿಯಾರ್ ಅವರ ಅದೇ ರೀತಿಯಾಗಿ ವಸಂತ ಸರ್ ಕಂಗ್ರಾಚ್ಯುಲೇಷನ್ ರಂಜಿತ್ ಶಿರಿಯಾರ್ ರಿಪಬ್ಲಿಕ್ ಕನ್ನಡದ ನಿರೂಪಕರು ಅದೇ ರೀತಿಯಾಗಿ ವಸಂತ್ ಕುಮಾರ್ ಸರ್ ಪ್ರಜಾ ಟಿವಿ ದರ ನಿರೂಪಕರು ಸೌತ್ ಇಂಡಿಯನ್ ಮೀಡಿಯಾ ಅವಾರ್ಡ್ ಫಾರ್ ಬೆಸ್ಟ್ ಆಂಕರ್ ಮೇಲ್ ಕನ್ನಡ ಇಬ್ಬರು ನಿರೂಪಕರಿಗೆ ಸಲ್ತಾ ಇದೆ ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ ರಂಜಿತ್ ಶಿರಿಯಾರ್ ಅದೇ ರೀತಿಯಾಗಿ ವಸಂತ್ ಕುಮಾರ್ ಇವರಿಗೆ ಕಂಗ್ರ್ಯಾಚುಲೇಷನ್ಸ್ ಮೊದಲನೇದಾಗಿ ವಸಂತ್ ಸರ್ ವಸಂತ್ ಸರ್ ನಿಮ್ಮಿಂದ ಮಾತು ಶುರು ಮಾಡೋಣ ಬೆಸ್ಟ್ ಆಂಕರ್ ಅವಾರ್ಡ್ ಎಷ್ಟು ಖುಷಿ ಕೊಡ್ತಾ ಇದೆ ತುಂಬಾನೇ ಖುಷಿ ಆಗ್ತಿದೆ ಎಲ್ರಿಗೂ ನಮಸ್ಕಾರ ಮೀಡಿಯಾ ಅವಾರ್ಡ್ ನಿಜಕ್ಕೂ ಒಂದು ಸ್ಫೂರ್ತಿ ಕೊಡುತ್ತೆ ಜವಾಬ್ದಾರಿ ಹೆಚ್ಚು ಮಾಡುತ್ತೆ ಸೊ ಹಾಗೆ ಪ್ರಶಸ್ತಿ ತಗೊಂಡವ್ರು ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭಾಶಯ ಹೇಳ್ತೀನಿ ಥ್ಯಾಂಕ್ ಯು ಮತ್ತು ಈ ಪ್ರಶಸ್ತಿಯನ್ನು ನನ್ನ ಪ್ರಜಾ ಟಿ ವಿ ಟೀಮ್ಗೆ ಅರ್ಪಿಸ್ತೀನಿ ಹಾಗೆ ನನ್ನ ತಂದೆ ತಾಯಿಗೆ ಮತ್ತು ನನ್ನ ಪತ್ನಿಗೆ ಅರ್ಪಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ರಂಜಿತ್ ಶ್ರೀಯಾ ಕಂಗ್ರ್ಯಾಚುಲೇಷನ್ಸ್ ಹಲವು ವರ್ಷಗಳ ಕನಸು ನಿಮ್ಮ ಪಾಲಾಗಿದೆ ಹೇಗೆ ಅನ್ನಿಸ್ತಾ ಇದೆ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲರಿಗೂ ಹಾಗೆ ಟಿ ಎನ್ ಐ ಟಿ ಅವರಿಗೆ ಸ್ಪೆಷಲ್ ಥ್ಯಾಂಕ್ಸ್ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಶಿರಿಯಾರ ಅನ್ನೋ ಪುಟ್ಟ ಗ್ರಾಮನಂದು ನೂರಾರು ಕನಸು ಹೊತ್ಕೊಂಡು ಬಸ್ಸು ಹತ್ತಿ ಬೆಂಗಳೂರು ಬಂದವರು ನಾವು ಮಂಗಳೂರಿನ ಆ ಜಲ್ಲಿ ರಾಶಿಯಿಂದ ಹಿಡಿದು ಟಿ ಎನ್ ಐ ಟಿ ಇವತ್ತು ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ ಜಲ್ಲಿ ರಾಶಿ ಮೇಲೆ ಕೂತ್ಕಂಡ ರಾತ್ರೋರಾತ್ರಿ ಸರ್ಜಿಕಲ್ ಸ್ಟ್ರೈಕ್ ಸೇನಾ ಕಾರ್ಯಕ್ಕೆ ಪಾಕ್ ಉಗ್ರರು ಉಡೀಸ್ ಅಂತ ಹೇಳುವತ್ತಿಗೆ ಇವತ್ತು ಕೂಡ ನನ್ನ ಆತ್ಮೀಯ ಸ್ನೇಹಿತ ಇಲ್ಲೇ ಇದ್ದ ರೂಪೇಶ್ ಪೂಜಾರಿ ಇವತ್ತಿನವರೆಗೂ ಕೂಡ ಅಲ್ಲಿಂದ ಇಲ್ಲಿವರೆಗೂ ಕೂಡ ನನ್ನ ಜೊತೆಯಲ್ಲೇ ಜೊತೆ ಇದ್ದಂಥ ರೂಪೇಶ್ ಪೂಜಾರಿ ನಾನು ನೆನಪು ಮಾಡ್ಕಂತೆ ಅದ್ರ ಜೊತೆಗೆ ಬೆಂಗಳೂರಂಗೆ ಮಯೂರ ಅನ್ನೋ ಒಂದು ಲೋಕಲ್ ಚಾನಲ್ ಹಂಗೆ ಕೆಲಸ ಸಿಕ್ದಲ್ಲ ಅದು ಖುಷಿ ಅಷ್ಟಿಷ್ಟಲ್ಲ ಅದಾದ ನಂತರ ಶಶಿಧರ್ ಭಟ್ರು ಇವತ್ತು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದೆ ಅವರಿಗೆ ನನಗೊಂದು ಜೀವನವನ್ನು ರೂಪಿಸಿ ಕೊಟ್ಟವ್ರು ಶಶಿಧರ್ ಭಟ್ರ ಅದಾದ ಮೇಲೆ ಸಬಿತಾ ಶೆಟ್ಟಿ ನ್ಯೂಸ್ ಎಕ್ಸ್ ಇಂಗ್ಲೀಷ್ ಚಾನಲ್ ಕನ್ನಡಕ್ಕೆ ಬಂದಲ್ಲ ಒಳ್ಳೆ ಅವಕಾಶ ಕೊಟ್ಟರೆ ನಾನು ಏನು ಅಂದೇಳಿ ಸಾಬೀತು ಮಾಡೋಕ್ಕೊಂದು ಅವಕಾಶ ಕೊಟ್ಟ ಸಬಿತಾ ಶೆಟ್ಟಿಯವ್ರನ್ನ ನೆನಪು ಮಾಡ್ಕೊಂತಿ ಅದಾದ ನಂತರ ಇವತ್ತಿಗೂ ಕೂಡ ರಾಧಾ ಹಿರೇಗೌಡ್ರ ನನ್ನ ತಮ್ಮ ಅಂದಳಿ ಕರೆದು ಮಾತಾಡಿಸ್ತಾರ ಒಂದು ಆತ್ಮೀಯತೆಯಿಂದ ಮಾತಾಡ್ಸ್ತರ ಅವರು ಅವಕಾಶ ಕೊಟ್ಟಂಥ ಬಿ ಟಿ ವಿ ಚಾನಲ್ ಹಂಗೆ ರಾಧಾ ಹಿರೇಗೌಡ್ರನ್ನ ಇವತ್ತು ನೆನಪು ಮಾಡ್ಕಂತಿ ಅದಾದ ನಂತರ ರಂಜಿತ್ ಶಿರಿಯಾರು ಕೇವಲ ಬಿ ವಿಗೆ ಮಾತ್ರ ಸೀಮಿತ ಅನ ಹೇಳಿ ಎಷ್ಟೋ ಜನ ಮಾತಾಡ್ದಲ್ಲ ರಿಪಬ್ಲಿಕ್ ಇಂಗ್ಲೀಷ್ ಚಾನಲ್ ಕನ್ನಡಕ್ಕೆ ಬಂದು ನನ್ನನ್ನು ಐಡೆಂಟಿಫೈ ಮಾಡಿ ನನ್ನನ್ನು ಕರೆದೊಂದು ಅವಕಾಶ ಕೊಟ್ಟ ನಿರಂಜನ್ ನಾನು ಇವತ್ತು ಒಂದು ಬಿಗ್ ಸೆಲ್ಯೂಟ್ ಹೊಡಿತಿ ಅದ್ರ ಜೊತೆಗೆ ಜಯಪ್ರಕಾಶ್ ಶೆಟ್ರು ನನ್ನನ್ನು ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ನೀ ಮಾರ್ತೆ ಅಂದೇಳಿ ಹೇಳಿ ಮುನ್ನುಗ್ಗಕ್ಕೆ ಅವಕಾಶ ಮಾಡಿಕೊಟ್ರೆ ಕೇರಳದಂಥ ಆ ವಯನಾಡಿನ ಆ ದುರ್ಗಮ ಪ್ರದೇಶಕ್ಕೆ ಹೋಗಿ ಒಂದು ವಾರ ರಿಪೋರ್ಟಿಂಗ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು ಅದ್ರ ಜೊತೆಗೆ ಇದೇ ಹಿಂದಿನ ಸೆಂಟ್ರಲ್ ಎಲೆಕ್ಷನ್ ಹಂಗೆ ಡೆಲ್ಲಿ ಹೋ ಹಿಂದಿ ಇಂಗ್ಲಿಷ್ ಬೇರೆ ಬೇರೆ ನ್ಯಾಷನಲ್ ರಿಪೋರ್ಟ್ಗಳ ಜೊತೆಗೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನನ್ನ ಇಡೀ ರಿಪಬ್ಲಿಕ್ ಟಿ ವಿ ಚಾನಲಿಗೆ ನಾನು ಸಂಪೂರ್ಣವಾಗಿ ತಲೆಬಾಗಿ ಇವತ್ತು ಥ್ಯಾಂಕ್ಸ್ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಥ್ಯಾಂಕ್ ಯು ನನ್ನ ತಂದೆ ತಾಯಿನ ನೆನ್ಪು ಮಾಡ್ಕಂತಿ ನನ್ನ ಅಕ್ಕ ಬಾವು ಮಾಡ್ಕಂತೀ ನನ್ನ ನನ್ನೆಲ್ಲ ಹಿತೈಷಿಗಳನ್ನ ನೆನ್ಪು ಮಾಡ್ಕಂತಿ ನನ್ನ ಬೆನ್ನಿಗೆ ಬೆನ್ನಾಗಿ ನಿಂತಂಥ ನನ್ನ ಆತ್ಮೀಯ ಸ್ನೇಹಿತ ರೂಪೇಶ್ ನೆನ್ಪು ಮಾಡ್ಕಂತಿ ಹಾಗೆ ನನ್ನೊಂದು ದೊಡ್ಡ ಸಂಘಟನೆ ಇತ್ತು ಬೆಂಗಳೂರು ಹಾಗೆ ಟೀಮ್ ಕುಂದಾಪುರಿ ಅಂತಂದೇಳಿ ಅವರೆಲ್ಲರನ್ನು ಕೂಡ ಇವತ್ತು ನೆನ್ಪು ಮಾಡ್ಕಂತ ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಿ ಥ್ಯಾಂಕ್ ಯು ಸರ್ ನಾಳೆ ನಾವು ಕೂಡ ಕುಂದಾಪುರ ಹಬ್ಬಕ್ಕೆ ಬರ್ತೀವಿ ಕಂಗ್ರ್ಯಾಚುಲೇಷನ್ಸ್ ವಾನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ರಂಜಿತ್ ಶಿರಿಯಾರ್ ಅವರೇ ಆಗ್ಲಿ ಕಂಗ್ರ್ಯಾಚುಲೇಷನ್ಸ್ ವಸಂತ್ ಕುಮಾರ್ ಸರ್ ಬೆಸ್ಟ್ ಮೇಲ್ ಆ್ಯಂಕರ್ಸ್ ಇಬ್ಬರಿಗೂ ಕೂಡ ಶುಭವಾಗಲಿ ಅಂತ ಮತ್ತೊಮ್ಮೆ ವಿಶಸ್ಸನ್ನು ತಿಳಿಸ್ತಾ ಇದ್ವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್